ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವಿವತ್ತು ಸೈನ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಬರೋಣ. 361ನೇ ಪ್ರಶ್ನೆ, ಅತಿ ಹೆಚ್ಚು ತನ್ಯತೆ ಹೊಂದಿರುವ ಲೋಹ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಡಿ ಚಿನ್ನ. ಚಿನ್ನವು ಅತಿ ಹೆಚ್ಚು ತನ್ಯತೆಯನ್ನು ಹೊಂದಿರುವಂಥ ಲೋಹವಾಗಿದೆ. ತನ್ಯತೆ ಅಂದರೆ ಏನಪ್ಪ ಅಂದರೆ ಆ ಚಿನ್ನವನ್ನು ಏನು ಮಾಡ್ಬೋದಪ್ಪ ಅಂದರೆ ತಂತಿಯಾಗಿ ಮಾಡುವಂಥ ಗುಣವನ್ನು ಹೊಂದಿರೋದು ತನ್ಯತೆ, ಹೌದಾ? ಈ ತನ್ಯತೆ ಅತಿ ಹೆಚ್ಚು ಹೊಂದಿರೋದು ಯಾವುದಪ್ಪ ಅಂದರೆ ಚಿನ್ನ. ನೋಡಿ, 1 ಗ್ರಾಮ್ ಚಿನ್ನವನ್ನು ನಾವು 2 ಕಿಲೋಮೀಟರ್ ಉದ್ದದ ಎಳೆಯಾಗಿ ಮಾಡಬಹುದು, ಹೌದಾ? ಅದಕ್ಕಾಗಿ ಚಿನ್ನವು ಅತಿ ಹೆಚ್ಚು ತನ್ಯತೆ ಗುಣವನ್ನು ಹೊಂದೈತಿ. ಈ ಕೆಳಗಿನವುಗಳಲ್ಲಿ ಯಾವುದು ಮೃದುವಾದ ಲೋಹವಾಗಿದೆ? ಆಪ್ಷನ್ ಎ ಚಿನ್ನ, ಆಪ್ಷನ್ ಡಿ ಬೆಳ್ಳಿ, option C sodium, option D iodine. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಸಿ ಸೋಡಿಯಂ. ಸೋಡಿಯಂ ಅನ್ನೋದು ಅತ್ಯಂತ ಮೃದುವಾದ ಒಂದು ಲೋಹ. ಲೋಹಗಳ ಗುಣ ಹೆಂಗಿರ್ತಾವಪ್ಪ ಅಂದ್ರೆ ಅವು ಹೊಳಿತವು, ನಿಮ್ಗೆ ಗೊತ್ತೇ ಇದೆ, ಲೋಹಗಳು ಹೊಳಪನ್ನು ಹೊಂದಿರ್ತವು. ನೆಕ್ಸ್ಟ್ ಲೋಹಗಳು ಗಟ್ಟಿತನವನ್ನು ಹೊಂದಿರ್ತವು. ನೆಕ್ಸ್ಟ್ ಲೋಹಗಳು ಒತ್ತೊತ್ತವಾಗಿ ಅಂದರೆ ಯಾವ ರೀತಿ ಇರ್ತಾವಪ್ಪ ಅಂದ್ರೆ ಅವು ಘನ ಸ್ಥಿತಿಯಲ್ಲಿರ್ತವು, ಹೌದಾ? ಈ ರೀತಿಯಾಗಿ ಲೋಹಗಳ ಗುಣವನ್ನು ಹೊಂದಿರ್ತವೆ. ಆದರೆ ಇದು ಅದರ ವಿರುದ್ಧವಾಗಿ ಐತಿ. ಯಾವ ರೀತಿಯಪ್ಪ ಅಂದ್ರೆ ಈ ಲೋಹ ಏನು ಮಾಡ್ತೈತಪ್ಪ ಅಂದ್ರೆ ಗಟ್ಟಿಯಾಗಿಲ್ಲ, ಮೃದುವಾಗೈತಿ. ಈ ಮೃದು ಯಾವುದಂದ್ರೆ ಸೋಡಿಯಂ. ಈ ಸೋಡಿಯಂ ಲೋಹವನ್ನು ನಾವು ಏನು ಮಾಡ್ಬೋದಪ್ಪ ಅಂದರೆ ಚಾಕುವಿನಿಂದ ಕತ್ತರಿಸಬಹುದು. ಚಾಕುವಿನಿಂದ ಕೂಡ ನಾವು ಈ ಸೋಡಿಯಮನ್ನು ಕತ್ತರಿಸಬಹುದು, ಇಷ್ಟು ಮೃದುವಾಗಿದೆ ಈ ಲೋಹ. ಓಕೆನಾ? ನೆಕ್ಸ್ಟ್ ಜಿಪ್ಸಮ್ನ ಅಣುಸೂತ್ರ. ನಾವು ಜಿಪ್ಸಮ್ನ ಅಣುಸೂತ್ರ ನೋಡ್ತಾ ಬರೋದಾದರೆ CaSO4 2H2O. Option D ಸರಿಯಾದ ಉತ್ತರ ಆಗುತ್ತೆ. CaSO4 2H2O. ನೋಡಿ, ನಾವು ಜಿಪ್ಸಮನ್ನು ಎಲ್ಲಿ ಬಳಕೆ ಮಾಡ್ತೀವಪ್ಪ ಅಂದ್ರೆ ಸಿಮೆಂಟ್ನ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಎಲ್ಲಿ ಬಳಕೆ ಮಾಡ್ತೀವಿ? ಸಿಮೆಂಟ್ನ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಯಾವುದನ್ನು? ಜಿಪ್ಸಮನ್ನು. ಹಾಗಾದರೆ ಜಿಪ್ಸಮ್ನ ಅಣುಸೂತ್ರ ಏನು? CaSO4 2H2O. ಇದು ಜಿಪ್ಸಮ್ನ ಅಣುಸೂತ್ರವಾಗಿದೆ. ಮತ್ತು ಈ ಸಿಮೆಂಟ್ ಅತಿ ಹೆಚ್ಚು ಯಾವ ಜಿಲ್ಲೆಯಲ್ಲಿ ತಯಾರಿಸಲಾಗುತ್ತೆ ಅಂದರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ತಯಾರಿಸಲಾಗುತ್ತೆ. ಎಲ್ಲಿ? ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯು ಸಿಮೆಂಟ್ ತಯಾರಿಕೆಯಲ್ಲಿ ಮೊದಲ ಸ್ಥಾನದಲ್ಲಿ ಐತಿ. ಅದರ ಜೊತೆಗೆ ಸಿಮೆಂಟ್ ತಯಾರಿಕೆಯಲ್ಲಿ ಬೇಕಾದಂಥ ಅತಿ ಪ್ರಮುಖ ಕಚ್ಚಾ ವಸ್ತು ಯಾವುದಪ್ಪ ಅಂದರೆ ಸುಣ್ಣದ ಕಲ್ಲು. ಯಾವುದು? ಸುಣ್ಣದ ಕಲ್ಲು. ಅತಿ ಹೆಚ್ಚು ಸುಣ್ಣದ ಕಲ್ಲು ಎಲ್ಲಿ ದೊರೆತೈತೆ ಅಂತ ನೋಡ್ತಾ ಬರೋದಾದರೆ ಕಲಬುರಗಿಯಲ್ಲೇ ದೊರೆಯುತ್ತೆ. ಹಾಗಾದರೆ ಸಿಮೆಂಟ್ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನ ಯಾವುದೈತಿ? ಬಾಗಲಕೋಟೆ. ಯಾವುದೈತಿ? ಬಾಗಲಕೋಟೆ. ಬಾಗಲಕೋಟೆ ಸಿಮೆಂಟ್ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲೈತಿ. ಓಕೆನಾ? ಮತ್ತು ಅತಿ ಹೆಚ್ಚು ಸುಣ್ಣದ ಕಲ್ಲು ಸಿಗುವಂಥ ಎರಡನೇ ಸ್ಥಳ ಕೂಡ, ಎರಡನೇ ಜಿಲ್ಲೆ ಕೂಡ ಬಾಗಲಕೋಟೆಗೈತಿ. ಓಕೆನಾ? ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ CaSO4 half H2O, CaSO4 half H2O. ಇದು ಏನಪ್ಪ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರ. ನೋಡಿ, ಜಿಪ್ಸಮ್ನ ಅಣುಸೂತ್ರ ಏನು? ಆ್ಯಸ್ it is same. ಇಲ್ಲಿ ಹಾಫ್ ಜಾಗದಲ್ಲಿ ಏನು ಬರ್ತಿತ್ತು? ಟೂ ಬರ್ತಿತ್ತು. ಎಷ್ಟು ಬರ್ತಿತ್ತು? ಟೂ. ಆದರೆ ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರದಲ್ಲಿ ಹಾಫ್ ಬರುತ್ತೆ, ಹಾಫ್ H2O. ಓಕೆನಾ? ನೆಕ್ಸ್ಟ್, ಅತಿ ಹೆಚ್ಚು ಕುಟ್ಯ ಗುಣ ಹೊಂದಿರುವ ಲೋಹ. ಕುಟ್ಯ ಅಂದರೆ ಏನಪ್ಪ ಅಂದರೆ ಒಂದು ಲೋಹವನ್ನು ನಾವು ಕುಟ್ಟಿ ಯಾವ ಆಕಾರವನ್ನು ತರ್ಬೋದಪ್ಪ ಅಂದರೆ ನಾವು ಹಾಳೆಯ ಆಕಾರ, ಈ ರೀತಿಯಾಗಿ ಹಾಳೆಯ ಆಕಾರವನ್ನು ತರ್ಬೋದು. ಅಂಥಕ್ಕೆ ನಾವು ಕುಟ್ಯತೆ ಗುಣವನ್ನು ಹೊಂದಿರುವಂಥ ಲೋಹಗಳು ಅಂತ ಕರಿತೀವಿ, ಹೌದಾ? ಅತಿ ಹೆಚ್ಚು ಕುಟ್ಯ ಗುಣವನ್ನು ಹೊಂದಿರುವಂಥ ಲೋಹಗಳು ಯಾವುದು ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಎ ಚಿನ್ನ ಮತ್ತು ಬೆಳ್ಳಿ. ಚಿನ್ನ ಮತ್ತು ಬೆಳ್ಳಿ ಅತಿ ಹೆಚ್ಚು ಕುಟ್ಯ ಗುಣ ಅಥವಾ ಕುಟ್ಯತೆ ಗುಣವನ್ನು ಹೊಂದ್ಯವು. ಈ ಕೆಳಗಿನ ಯಾವ ಅಲೋಹವು ಹೊಳೆಯುತ್ತದೆ? ನೋಡಿ, ಅಲೋಹಗಳು ಕೂಡ ಅವು ಹೊಳೆಯೋದಿಲ್ಲ. ಆದ್ರೆ ಇಲ್ಲಿ ಒಂದು ಅಲೋಹ ಏನು ಮಾಡ್ತೈತೆ ಅಂತ, ಹೊಳಿತೈತೆ ಅಂತ. ಅಂಥ ಅಲೋಹ ಯಾವುದು ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. Option A bromine, option B iodine, option C chlorine, option D fluorine. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಅಯೋಡಿನ್. ಅಯೋಡಿನ್ ಅನ್ನೋದು ಒಂದು ಹೊಳೆಯುವಂಥ ಲೋಹವಾಗೈತಿ, ಈ ಸಾರಿ ಅಲೋಹವಾಗೈತಿ. ಅಲೋಹಗಳ ಗುಣವನ್ನು ನಾವು ನೋಡ್ತಾ ಬರೋದಾದರೆ ಅಲೋಹಗಳು ಹೊಳಪನ್ನು ಹೊಂದಿಲ್ಲ. ಅಲೋಹಗಳು ಏನಾಗಿಲ್ಲ? ಹೊಳಪನ್ನು ಹೊಂದಿಲ್ಲ. ಆದರೆ ಈ ಅಯೋಡಿನ್ ಮಾತ್ರ ಹೊಳಪನ್ನು ಹೊಂದಿರುವಂಥ ಅಲೋಹವಾಗೈತಿ. ಓಕೆನಾ? ನೆಕ್ಸ್ಟ್, ದ್ರವ ರೂಪದ ಅಲೋಹ ಯಾವುದತ್ತೆ ಪ್ರಶ್ನೆ ಕೇಳಿದರೆ ನಿಮಗೆ ಏನಂತ ಆನ್ಸರ್ ಮಾಡಬೇಕು? ಬ್ರೋಮಿನ್. ಬ್ರೋಮಿನ್ ದ್ರವ ರೂಪದ ಅಲೋಹವಾಗೈತಿ. ನೆಕ್ಸ್ಟ್, ದ್ರವ ರೂಪದ ಲೋಹ ಕೇಳಿದರೆ ಪಾದರಸ. ಪಾದರಸ ದ್ರವ ರೂಪದ ಲೋಹ. ಬ್ರೋಮಿನ್ ಅನ್ನೋದು ದ್ರವ ರೂಪದ ಅಲೋಹ. ಪ್ರಕೃತಿಯಲ್ಲಿ ಸಿಗುವ ಅತ್ಯಂತ ಕಠಿಣ ವಸ್ತು. ಪ್ರಕೃತಿಯಲ್ಲಿ ಸಿಗುವಂಥ ಅತ್ಯಂತ ಕಠಿಣ ವಸ್ತು ಯಾವುದಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ವಜ್ರ. ವಜ್ರವು ಪ್ರಕೃತಿಯಲ್ಲಿ ಸಿಗುವಂಥ ಅತ್ಯಂತ ಕಠಿಣ ವಸ್ತು. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿಡುತ್ತಾರೆ? ನೋಡಿ, ಸೋಡಿಯಂ ಮತ್ತು ಪೊಟ್ಯಾಷಿಯಂನಂಥ ಲೋಹಗಳನ್ನು ಎಲ್ಲಿ ಸಂಗ್ರಹಿಸಿಡ್ತಾರಪ್ಪ ಅಂದ್ರೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡ್ತಾರೆ. ಯಾಕೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡ್ತಾರೆ ಅಂತ ನೋಡ್ತಾ ಬರೋದಾದರೆ, ಆಪ್ಷನ್ ಎ ಅವು ಗಾಳಿಯಲ್ಲಿ ಹಾರಿ ಹೋಗುತ್ತವೆ. ಆಪ್ಷನ್ ಬಿ ಗಾಳಿಗೆ ತೆರೆದಿಟ್ಟಾಗ ಅವು ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತವೆ. ಆಪ್ಷನ್ ಸಿ ಇವು ಗಾಳಿಯೊಂದಿಗೆ ವರ್ತಿಸುವುದಿಲ್ಲ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಗಾಳಿಗೆ ತೆರೆದಿಟ್ಟಾಗ ಅವು ಏನು ಮಾಡ್ತಾವು? ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ತವು. ಅದಕ್ಕಾಗಿ ಸೋಡಿಯಂ ಮತ್ತು ಪೊಟ್ಯಾಷಿಯಮನ್ನು ಯಾವುದರಲ್ಲಿ ಸಂಗ್ರಹಣೆ ಮಾಡಿರ್ತಾರೆ? ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ. ನಿಮಗೆ ಇನ್ನೊಂದು ರೀತಿಯೂ ಪ್ರಶ್ನೆ ಕೇಳ್ಬೋದು, ಸೋಡಿಯಮನ್ನು ಈ ಕೆಳಗಿನ ಯಾವುದರಲ್ಲಿ ಸಂಗ್ರಹಿಸಿರ್ತಾರೆ ಅಂತ ಕೇಳ್ಬೋದು. ಅವಾಗ ಸೀಮೆ ಎಣ್ಣೆ ಅಂತೇಳಿ ಆನ್ಸರ್ ಮಾಡಬೇಕು. ನೆಕ್ಸ್ಟ್, ಪೊಟ್ಯಾಸಿಯಮನ್ನು ಈ ಕೆಳಗಿನ ಯಾವುದರಲ್ಲಿ ಸಂಗ್ರಹಿಸಿರ್ತಾರೆ ಅಂತ ಕೇಳಿದಾಗ ಅದಕ್ಕೂ ಕೂಡ ಸೀಮೆ ಎಣ್ಣೆ ಅಂತ ಆನ್ಸರ್ ಮಾಡಬೇಕು.
ಚಿನ್ನ ಮತ್ತು ಪ್ಲಾಟಿನಮನ್ನು ಕರಗಿಸಲು ಬಳಸುವ ದ್ರವ ಡ್ಯಾಶ್. ಚಿನ್ನ ಮತ್ತು ಪ್ಲಾಟಿನಮನ್ನು ಯಾವುದು ದ್ರವವನ್ನು ಬಳಸಿ ನಾವು ಕರಗಿಸ್ತೀವಿ ಅಂದ್ರೆ ದ್ರವರಾಜವನ್ನು ಬಳಸಿ ಕರಗಿಸ್ತೀವಿ. ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಅಕ್ವಾರೆಜಿಯಾ. ಅಕ್ವಾರೆಜಿಯಾ ಅನ್ನೋದು ಇದು ದ್ರವರಾಜದ ಒಂದು ಇನ್ನೊಂದು ಹೆಸರಾಗೈತಿ. ಓಕೆನಾ? ಈ ಅಕ್ವಾರೆಜಿಯಾದಲ್ಲಿ ಏನನ್ನು ಬಳಕೆ ಮಾಡ್ತೀವಿ ನಾವು? ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಬಳಕೆ ಮಾಡ್ತೀವಿ. ನೆಕ್ಸ್ಟ್ ನೈಟ್ರಿಕ್ ಆಮ್ಲ HNO3ಯನ್ನು ಬಳಕೆ ಮಾಡ್ತೀವಿ. ಇದರ ಅನುಪಾತ ಎಷ್ಟು ಇರ್ತೈತೆ ಅಂದ್ರೆ 3:1. 3 ಅನುಪಾತ HCl ಇರ್ತೈತಿ ಇದರಲ್ಲಿ ದ್ರವರಾಜದಲ್ಲಿ, 1 ಅನುಪಾತ HNO3 ಇರ್ತೈತಿ. ಚಿನ್ನದ ಶುದ್ಧತೆಯನ್ನು ಯಾವುದರಲ್ಲಿ ಅಳೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಕ್ಯಾರೆಟ್. ಚಿನ್ನದ ಶುದ್ಧತೆಯನ್ನು ಯಾವುದರಲ್ಲಿ ಅಳತೆ ಮಾಡ್ತೀವಿ? ಕ್ಯಾರೆಟ್ನಲ್ಲಿ ಅಳತೆ ಮಾಡ್ತೀವಿ. ಅತ್ಯಂತ ಶುದ್ಧ ಚಿನ್ನ ಡ್ಯಾಶ್. ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಶುದ್ಧ ಚಿನ್ನವಾಗೈತೆ ಅಂತ ಪ್ರಶ್ನೆ ಇದೆ. Option A 18 carat, option 2 22 carat, option C 14 carat, option D 24 carat. ಇದಕ್ಕೆ ಸರಿಯಾದ ಉತ್ತರ 24 ಕ್ಯಾರೆಟ್. 24 ಕ್ಯಾರೆಟ್ ಅತ್ಯಂತ ಶುದ್ಧ ಚಿನ್ನವಾಗೈತಿ. ಅತ್ಯಂತ ಶುದ್ಧ ಚಿನ್ನ ಯಾವ ರೀತಿ ಐತಪ್ಪ ಅಂದ್ರೆ ಭಾಳ ಗಟ್ಟಿ ಇರಲ್ಲ, ಮೃದುವಾಗಿರ್ತೈತಿ. ಹೌದಾ? ಸ್ವಲ್ಪ ಮೃದುವಾಗಿರ್ತೈತಿ. ನೆಕ್ಸ್ಟ್, ಆಭರಣ ತಯಾರಿಕೆಯಲ್ಲಿ ಬಳಸುವ ಚಿನ್ನ ಡ್ಯಾಶ್. ಆಭರಣ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವ ಚಿನ್ನವನ್ನು ಬಳಕೆ ಮಾಡ್ತೀವಿ ಅಂದರೆ 22 ಕ್ಯಾರೆಟ್ ಚಿನ್ನವನ್ನು ಬಳಕೆ ಮಾಡ್ತೀವಿ. ಹೌದಾ? ಈ 24 ಕ್ಯಾರೆಟ್ ಚಿನ್ನವನ್ನು ಯಾಕೆ ಬಳಕೆ ಮಾಡಲ್ಲಪ್ಪ ಅಂದರೆ ಇದು ಆಭರಣ ತಯಾರಿಕೆಗೆ ಸೂಕ್ತವಲ್ಲ, ಇದು ಸ್ವಲ್ಪ ಮೃದುವಾಗಿರ್ತೈತಿ. ಅದಕ್ಕಾಗಿ ಈ 22 ಕ್ಯಾರೆಟ್ನಲ್ಲಿ ತಾಮ್ರವನ್ನು ಮಿಕ್ಸ್ ಮಾಡಿ ಏನು ಮಾಡಲಾಗುತ್ತೆ? ಆಭರಣವನ್ನು ತಯಾರು ಮಾಡಲಾಗುತ್ತೆ. ಅಂದರೆ 22 ಕ್ಯಾರೆಟ್ ಇದು ಚಿನ್ನ ಇರುತ್ತೆ, ಪ್ಲಸ್ ಅದರಲ್ಲಿ 2 ಕ್ಯಾರೆಟ್ ಏನು ಮಾಡ್ತಾರೆ? ತಾಮ್ರವನ್ನು ಬಳಕೆ ಮಾಡ್ತಾರೆ. ಕಲೆರಹಿತ ಉಕ್ಕು ತಯಾರಿಸಲು ಬಳಸುವ ಲೋಹಗಳು. ಕಲೆರಹಿತ ಉಕ್ಕನ್ನು ತಯಾರಿಸಲು ಯಾವ ಲೋಹಗಳನ್ನು ಬಳಕೆ ಮಾಡ್ತಾರೆ ಅಂತ ನೋಡ್ತಾ ಬರೋದಾದರೆ ಕಬ್ಬಿಣ, ನಿಕ್ಕಲ್ ಮತ್ತು ಕ್ರೋಮಿಯಂ. ಕಬ್ಬಿಣ, ನಿಕ್ಕಲ್ ಮತ್ತು ಕ್ರೋಮಿಯಮನ್ನು ಬಳಸಿ ಕಲೆರಹಿತ ಉಕ್ಕನ್ನು ತಯಾರು ಮಾಡ್ತಾರೆ. ಕಲೆರಹಿತ ಉಕ್ಕು ಅನ್ನೋದು ಒಂದು ಮಿಶ್ರ ಲೋಹ. ಇದು ಎಂಥ ಲೋಹ? ಮಿಶ್ರ ಲೋಹವಾಗೈತಿ. ನೆಕ್ಸ್ಟ್, ಲೋಹಗಳನ್ನು ಅವುಗಳ ಅದುರಿನಿಂದ ಬೇರ್ಪಡಿಸಿ ನಂತರ ಬಳಕೆಗಾಗಿ ಅವುಗಳನ್ನು ಸಂಸ್ಕರಿಸುವುದಕ್ಕೆ ಡ್ಯಾಶ್ ಎನ್ನುವರು. ಇದಕ್ಕೆ ಸರಿಯಾದ ಉತ್ತರ ಲೋಹೋದ್ಧರಣ. ಏನಂತ ಕರಿತೀವಿ? ಲೋಹೋದ್ಧರಣ ಅಂತೇಳಿ ಕರಿತೀವಿ. ಕಾರ್ಬನ್ನ ವೆಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ ಡ್ಯಾಶ್. ಕಾರ್ಬನ್ನ ವೆಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 4. ಎಷ್ಟು? 4. ಹಾಗಾದರೆ ವೆಲೆನ್ಸ್ ಎಲೆಕ್ಟ್ರಾನ್ ಅಂದರೆ ಏನಪ್ಪ ಅಂದರೆ ಔಟರ್ ಮೋಸ್ಟ್ ಆರ್ಬಿಟ್ನಲ್ಲಿ, ಔಟರ್ ಮೋಸ್ಟ್ ಅಂದರೆ ಅತ್ಯಂತ ಹೊರಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು ಇರ್ತಾವಲ್ಲ ಅವುಗಳನ್ನು ವೆಲೆನ್ಸ್ ಎಲೆಕ್ಟ್ರಾನ್ಗಳು ಅಂತ ಕರಿತೀವಿ.
ಕಾರ್ಬನ್ ಪರಮಾಣುಗಳ ನಡುವೆ ಕೇವಲ ಏಕಬಂಧವಿದ್ದರೆ ಅಂತಹ ಕಾರ್ಬನ್ ಸಂಯುಕ್ತಗಳನ್ನು ಡ್ಯಾಶ್ ಅನ್ನುವರು. ಕಾರ್ಬನ್ ಪರಮಾಣುಗಳ ನಡುವೆ ಕೇವಲ ಏಕಬಂಧ ಇತ್ತಪ್ಪ ಅಂದ್ರೆ ಅಂಥ ಕಾರ್ಬನ್ ಸಂಯುಕ್ತಗಳನ್ನು ನಾವು ಏನಂತ ಕರಿತೀವಿ ಅಂದ್ರೆ ಪರ್ಯಾಪ್ತ ಸಂಯುಕ್ತಗಳು ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್, ಎಥೆನಾಲ್. ಎಥೆನಾಲನ್ನು ಸಾಮಾನ್ಯವಾಗಿ ನಾವು ಆಲ್ಕೋಹಾಲ್ ಅಂತ ಕೂಡ ಕರಿತೀವಿ. ಸಾಮಾನ್ಯವಾಗಿ ಎಥೆನಾಲನ್ನು ಏನಂತ ಕರಿತೀವಿ? ಆಲ್ಕೋಹಾಲ್ ಅಂತ ಕರಿತೀವಿ. ಇದರ ಅಣುಸೂತ್ರ ಏನಪ್ಪ ಅಂದರೆ ಎ ಮತ್ತು ಬಿ ಎರಡು ಸರಿ, ಎ ಮತ್ತು ಬಿ ಎರಡು ಸರಿ. ಬಿ ಆಗಬೇಕಾಗಿತ್ತು, ಎ ಮತ್ತು ಸಿ ಆಗೈತೆ, ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಓಕೆ, ಎ ಮತ್ತು ಬಿ ಎರಡು ಸರಿಯಾಗುತ್ತೆ. ಸರ್, ಏನು ಅಣುಸೂತ್ರ ಒಂದೇ ಇರುತ್ತಲ್ಲ ಅಂತೇಳಿ ನೀವು ಕೇಳ್ಬೋದು. ಇದನ್ನು ನಾವು ಈ ರೀತಿಯಾಗಿ ಕೂಡ ಮೆನ್ಷನ್ ಮಾಡ್ಬೋದು. CH3 CH2 OH ಅಂತ ಕೂಡ ಮೆನ್ಷನ್ ಮಾಡ್ಬೋದು. C2H5OH ಅಂತ ಕೂಡ ಮೆನ್ಷನ್ ಮಾಡ್ಬೋದು. ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ಕಾರ್ಬನ್ನ ಪರಮಾಣುಗಳು ಎಷ್ಟು ಅದಾವೆ? ಇಲ್ಲಿ ಎರಡು ಅದಾವು. ನೆಕ್ಸ್ಟ್ ಅದನ್ನು ಏನು ಮಾಡಿದ್ದಾರೆ? C2 ಅದು ಬರೆದಿದ್ದಾರೆ. ಹೈಡ್ರೋಜನ್ನ ಪರಮಾಣುಗಳು ಎಷ್ಟು ಅದಾವು? ಇಲ್ಲಿ ಮೂರು ಅದಾವು, ಇಲ್ಲಿ ಎರಡು ಅದಾವು. ಟೋಟಲ್ ಸೇರಿ ಎಷ್ಟಾಗೈತಿ? H5 ಆಗೈತಿ. ಇಲ್ಲಿ OH ಹಂಗೈತಲ್ಲ, ಹಂಗೆ OHನ್ನು ಇಡಲಾಗಿದೆ. ಹೌದಾ? C2H5OH ಅಂದರೂ ಕೂಡ ಎಥೆನಾಲ್ನ ಅಣುಸೂತ್ರ ಆಗ್ತೈತಿ. CH3 CH2OH ಅಂದರೂ ಕೂಡ ಎಥೆನಾಲ್ನ ಅಣುಸೂತ್ರವಾಗಿರ್ತೈತಿ. ಎಥೆನಾಲ್ನ ನಾವು ಸಾಮಾನ್ಯವಾಗಿ ಆಲ್ಕೋಹಾಲ್ ಅಂತ ಕರಿತೀವಿ. ಪ್ರಸ್ತುತ ಭಾರತವು ಪೆಟ್ರೋಲ್ನಲ್ಲಿ ಶೇಕಡಾವಾರು ಶೇಕಡ ಎಷ್ಟರಷ್ಟು ಮಿಶ್ರಣ ಮಾಡುತ್ತಿದೆ? ಪ್ರಸ್ತುತ ಭಾರತ ಪೆಟ್ರೋಲ್ನಲ್ಲಿ ಶೇಕಡ ಎಷ್ಟರಷ್ಟು ಎಥೆನಾಲನ್ನು, ಎಥೆನಾಲ್ ಆಗಬೇಕಾಗಿತ್ತು, ಎಷ್ಟರಷ್ಟು ಎಥೆನಾಲನ್ನು ಮಿಶ್ರಣ ಮಾಡುತ್ತಿದೆ? ಎಷ್ಟರಷ್ಟು ಎಥೆನಾಲ್ ಮಿಶ್ರಣ ಮಾಡ್ತಾ ಇದೆಯಪ್ಪ ಅಂದರೆ ಪ್ರಸ್ತುತ ಭಾರತ ಶೇಕಡ 20ರಷ್ಟು. ಎಷ್ಟು? ಶೇಕಡ 20ರಷ್ಟು. ಇದನ್ನು E20 petrol ಅಂತ ಕರಿತೀವಿ, E20 petrol. ನೋಡಿ, ಇದು ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆದಂಥ ಪ್ರಶ್ನೆ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಅದು ಎಥೆನಾಲ್ಗೆ ರಿಲೇಟೆಡ್ ಆಗಿರೋದ್ರಿಂದ ತೊಗೊಂಡಿದ್ದೀನಿ. ಓಕೆನಾ? ನೆಕ್ಸ್ಟ್, ಭಾರತವು ಯಾವ ವರ್ಷದ ವೇಳೆಗೆ E20 ತಲುಪುವ ಗುರಿ ಹೊಂದಿತ್ತು? ನೋಡಿ, ಭಾರತವು ಯಾವ ವರ್ಷದ ವೇಳೆಗೆ E20 ತಲುಪುವ ಗುರಿ ಹೊಂದಿತ್ತಪ್ಪ ಅಂದರೆ 2030ರ ವೇಳೆಗೆ. ಎಷ್ಟರ ವೇಳೆಗೆ? 2030ರ ವೇಳೆಗೆ ತಲುಪುವ ಗುರಿ ಹೊಂದಿತ್ತು. ಆದರೆ 2025ರ ವೇಳೆಗೇ ಇದು ಪೂರ್ಣಗೊಳಿಸಿದ್ದಾರೆ. 5 ವರ್ಷ ಮುಂಚಿತವಾಗಿಯೇ ಈ ಗುರಿಯನ್ನು ಮುಟ್ಟಲಾಗಿದೆ. ನೆಕ್ಸ್ಟ್, ಪರಮಾಣುಗಳ ಅತ್ಯಂತ ಹೊರಕವಚ ಸಂಪೂರ್ಣವಾಗಿ ಭರ್ತಿಯಾಗಿದ್ದರೆ ಅದನ್ನು ಡ್ಯಾಶ್ ಎನ್ನುವರು. ನೋಡಿ, ಪರಮಾಣುವಿನ ಅತ್ಯಂತ ಹೊರಕವಚ ಐತಲ್ಲ, ಅತ್ಯಂತ ಹೊರಕವಚ ಅದು ಪೂರ್ಣವಾಗಿ ಅಥವಾ ಸಂಪೂರ್ಣವಾಗಿ ಭರ್ತಿಯಾಗಿತ್ತಪ್ಪ ಅಂದ್ರೆ ಅದನ್ನು ರಾಜಾನಿಲದ ವಿನ್ಯಾಸ ಅಂತೇಳಿ ಕರಿತೀವಿ. ಹಾಗಾದರೆ ರಾಜಾನಿಲ ಯಾವ್ಯಾವಪ್ಪ ಅಂತ ನೋಡ್ತಾ ಬರೋದಾದರೆ ಟೋಟಲ್ ಆಗಿ ನಾವಿಲ್ಲಿ ಹೀಲಿಯಂ ಅನ್ನೋದನ್ನು ರಾಜಾನಿಲ ಅಂತ ಕರಿತೀವಿ. 18th group ಎಲಿಮೆಂಟ್ಗಳನ್ನು ನಾವು ರಾಜಾನಿಲಗಳು ಅಂತ ಕರಿತೀವಿ. ಒಂದು ಯಾವುದಾಗುತ್ತೆ? ಹೀಲಿಯಂ ಆಗುತ್ತೆ. ಎರಡನೇದ್ದು ನಿಯಾನ್ ಆಗುತ್ತೆ. ಮೂರನೇದ್ದು ಆರ್ಗಾನ್, ನಾಲ್ಕನೇದು krypton, xenon, Xe, xenon, Rn, radon.
Helium, neon, argon, krypton, xenon ಮತ್ತು ರೆಡಾನ್. ಟೋಟಲ್ ಆಗಿ ಆರು ಏನದಾವು ಇವು? ರಾಜಾನಿಲಗಳದಾವು. ಇವುಗಳನ್ನು 18th group element ಅಂತ ಕರಿತೀವಿ, ಜೀರೋ ಗ್ರೂಪ್ ಎಲಿಮೆಂಟ್ ಅಂತ ಕರಿತೀವಿ ಅಥವಾ ರಾಜಾನಲಿಗಳು ಅಂತ ಕರಿತೀವಿ, ನೋಬಲ್ ಗ್ಯಾಸಸ್ ಅಂತ ಕೂಡ ಕರಿತೀವಿ. Noble gases, zero group elements, 18th group elements, next ರಾಜಾನಿಲಗಳು. ಈ ರೀತಿಯಾಗಿ ಈ 18ನೇ ಗ್ರೂಪ್ನ ಧಾತುಗಳನ್ನು ಕರಿತೀವಿ ನಾವು. ಓಕೆನಾ? ನೆಕ್ಸ್ಟ್, ಸ್ಯಾಲಿಸಿಲಿಕ್ ಆಮ್ಲದ ರಾಸಾಯನಿಕ ಸೂತ್ರ. ಸ್ಯಾಲಿಸಿಲಿಕ್ ಆಮ್ಲದ ರಾಸಾಯನಿಕ ಸೂತ್ರವನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ C7H6O3. Salicylic ಆಮ್ಲದ ರಾಸಾಯನಿಕ ಸೂತ್ರ C7H6O3. ಆಲ್ಕೆನ್ನ ಸಾಮಾನ್ಯ ಸೂತ್ರ. ನೋಡಿ, ಆಲ್ಕೆನ್ನ ಸಾಮಾನ್ಯ ಸೂತ್ರವನ್ನು ಇಲ್ಲಿ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ option A, CnH2n plus 2, CnH2n plus 2. ಇದು ಆಲ್ಕೆನ್ನ ಸಾಮಾನ್ಯ ಅಣುಸೂತ್ರ. ನೆಕ್ಸ್ಟ್ CnH2n minus 2 ಇದೆಯಲ್ಲ, ಇದು ಆಲ್ಕೈನ್ನ ಅಣುಸೂತ್ರ. ಯಾವುದರ ಅಣುಸೂತ್ರ? Alkyne CnH2n minus 2. ಹಾಗಾದರೆ CnH2n ಅನ್ನೋದು ಇದು ಆಲ್ಕಿನ್. ಯಾವುದ್ರದ್ದು? ಆಲ್ಕಿನ್ನ ಅಣುಸೂತ್ರ. ಆಲ್ಕಿನ್ದು CnH2n, ಆಲ್ಕೇನ್ದು CnH2n plus 2, ಆಲ್ಕೈನ್ದು CnH2 minus 2. ಈ ಸೂತ್ರಗಳನ್ನು ನೀವು ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಸಸ್ಯದ ಎಲೆಗಳು ಹಸಿರಾಗಿರಲು ಕಾರಣ. ಇದಕ್ಕೆ ಸರಿಯಾದ ಉತ್ತರ ಪತ್ರಹರಿತು. ಏನು? ಪತ್ರಹರಿತು ಅಥವಾ ಕ್ಲೋರೋಫಿಲ್, ಇಂಗ್ಲೀಷ್ನಲ್ಲಿ ಕ್ಲೋರೋಫಿಲ್ ಅಂತ ಕರಿತೀವಿ. ಈ ಕ್ಲೋರೋಫಿಲ್ ಸಸ್ಯದ ಎಲೆಯಲ್ಲಿ ಕಂಡುಬರೋದ್ರಿಂದ ಇದು ಏನಾಗ್ತೈತಿ? ಸಸ್ಯದ ಎಲೆ ಹಸಿರಾಗಿ ಕಾಣ್ತೈತಿ. ನೆಕ್ಸ್ಟ್, ಸಣ್ಣ ಕರುಳಿನ ಉದ್ದ ಸುಮಾರು ಡ್ಯಾಶ್. ಸಣ್ಣ ಕರುಳಿನ ಉದ್ದ ಎಷ್ಟು ಇರ್ತೈತಪ್ಪ ಅಂದ್ರೆ ಸುಮಾರು 6 ಮೀಟರ್ನಷ್ಟು ಇರ್ತೈತಿ. ಎಷ್ಟು? 6 ಮೀಟರ್. ನೆಕ್ಸ್ಟ್, ಮೊಸಳೆಯ ಹೃದಯವು ಡ್ಯಾಶ್ ಕೋಣೆಗಳನ್ನು ಹೊಂದಿದೆ. ಮೊಸಳೆಯ ಹೃದಯ ಎಷ್ಟು ಕೋಣೆಗಳನ್ನು ಹೊಂದಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ 4 ಕೋಣೆಗಳನ್ನು ಹೊಂದೈತಿ. ನೋಡಿ, ಮಾನವನ ಹೃದಯವು ಕೂಡ 4 ಕೋಣೆಗಳನ್ನು ಹೊಂದೈತಿ, ಮೊಸಳೆಯ ಹೃದಯವು ಕೂಡ 4 ಕೋಣೆಗಳನ್ನು ಹೊಂದೈತಿ. ಆರೋಗ್ಯವಂತ ಮಾನವನ ರಕ್ತದೊತ್ತಡ ಡ್ಯಾಶ್. ಆರೋಗ್ಯವಂತ ಮಾನವನ ರಕ್ತದೊತ್ತಡ ಎಷ್ಟಿರ್ತೈತಪ್ಪ ಅಂದರೆ 120/80 mmHg ಇರ್ತೈತಿ. ಎಷ್ಟಿರ್ತೈತಿ? 120/80 mmHg. ಹಾಗಾದರೆ 120 ಅನ್ನೋದು ಏನಪ್ಪ ಅಂದ್ರೆ ಇದು ಸಿಸ್ಟಾಲಿಕ್. ಏನಿದು? ಸಿಸ್ಟಾಲಿಕ್, ಸಾರಿ, ಸಿಸ್ಟಾಲಿಕ್. ಇದನ್ನು ನಾವು ಸಂಕುಚನ ಅಂತ ಕರಿತೀವಿ ಹಿಂಗೆ ಕನ್ನಡದಲ್ಲಿ. 80 ಅನ್ನೋದು ಡಯಾಸ್ಟಲಿಕ್. ಏನು? ಡಯಾಸ್ಟಲಿಕ್.
ಡಯಾಸ್ಟಲಿಕ್. ಇದನ್ನು ವಿಕಸನ ಅಂತ ಕರಿತೀವಿ. ಸಿಸ್ಟಾಲಿಕ್ ಅಂದ್ರೆ ಸಂಕುಚನ, ಡಯಾಸ್ಟಲಿಕ್ ಅಂದ್ರೆ ವಿಕಸನ. ಓಕೆನಾ? ನೆಕ್ಸ್ಟ್, ರಕ್ತದೊತ್ತಡವನ್ನು ಅಳೆಯಲು ಬಳಸುವ ಉಪಕರಣ dash. Option A stethoscope, option B sphygmomanometer, option C seismograph, option D thermometer. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಈ ಸಿಗ್ಮೋಮಾನೋಮೀಟರ್. ಸಿಗ್ಮೋಮಾನೋಮೀಟರನ್ನು ನಾವೇನು ಮಾಡ್ತೀವಿ? ರಕ್ತದೊತ್ತಡವನ್ನು ಅಳೆಯಲು ಬಳಕೆ ಮಾಡ್ತೀವಿ. ಶುದ್ಧ ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಅಂಗಗಳಿಗೆ ಕೊಂಡೊಯ್ಯುವ ನಾಳಗಳು. ಶುದ್ಧ ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಕೊಂಡೊಯ್ಯುವಂಥ ನಾಳಗಳಿಗೆ ಏನಂತ ಕರಿತೀವಿ ಅಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಪಧಮನಿಗಳು ಅಂತ ಕರಿತೀವಿ. ಏನಂತ? ಅಪಧಮನಿಗಳು. ಹೃದಯ ಬಡಿತವನ್ನು ಅಳೆಯುವ ಸಾಧನ. ಹೃದಯದ ಬಡಿತವನ್ನು ನಾವು ಯಾವ ಸಾಧನವನ್ನು ಬಳಕೆ ಮಾಡಿ ಅಳಿತೀವಿ ಅಂದ್ರೆ ಸ್ಟೆಥೋಸ್ಕೋಪ್ ಬಳಕೆ ಮಾಡಿ ಅಳಿತೀವಿ. ಯಾವುದು? ಸ್ಟೆಥೋಸ್ಕೋಪ್. ಇದರ ಸ್ಟೆಥೋಸ್ಕೋಪ್ನ ಸಂಶೋಧಕ ಯಾರಪ್ಪ ಅಂದರೆ ರೇನೆ ಲಿನೆಕ್. ಯಾರು? ರೇನೆ ಲಿನೆಕ್ ಅವರು ಏನು ಮಾಡ್ಯಾರ? ಸ್ಟೆಥೋಸ್ಕೋಪನ್ನು ಸಂಶೋಧನೆ ಮಾಡಿದ್ದಾರೆ. ಆರೋಗ್ಯವಂತ ವ್ಯಕ್ತಿಯ ಹೃದಯ ಬಡಿತ ಒಂದು ನಿಮಿಷಕ್ಕೆ ಡ್ಯಾಶ್ ಬಾರಿ ಬಡಿದುಕೊಳ್ಳುತ್ತದೆ. ನೋಡಿ, ಆರೋಗ್ಯವಂತ ವ್ಯಕ್ತಿಯ ಹೃದಯ ಬಡಿತ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಬಡ್ಕೋತೈತಪ್ಪ ಅಂದ್ರೆ 72 ಬಾರಿ, ಅಥವಾ ನಿಮಗೆ 72ರಿಂದ 75 ಬಾರಿ ಅಂತ ಕೂಡ ಕೊಡ್ಬೋದು. ಯಾವುದು ಕೂಡ ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಮಾನವನ ಹೃದಯದ ಬಡಿತ ಮತ್ತು ಮಾನವನ ನಾಡಿ ಮಿಡಿತ ಇವೆರಡೂ ಕೂಡ ಸೇಮ್ ಇರುತ್ತೆ, ಒಂದು ನಿಮಿಷಕ್ಕೆ 72. ಓಕೆನಾ? ನೆಕ್ಸ್ಟ್, ಪಕ್ಷಿಗಳು ಎಷ್ಟು ಹೃದಯದ ಕೋಣೆಗಳನ್ನು ಹೊಂದಿವೆ? ಪಕ್ಷಿಗಳು ಎಷ್ಟು ಹೃದಯದ ಕೋಣೆಯನ್ನು ಹೊಂದ್ಯವಪ್ಪ ಅಂದರೆ ಆಪ್ಷನ್ ಡಿ 4 ಹೃದಯದ ಕೋಣೆಯನ್ನು ಹೊಂದಿದವು. ಪಕ್ಷಿಗಳು ಕೂಡ 4 ಹೃದಯದ ಕೋಣೆಯನ್ನು ಹೊಂದವು. ಮೀನುಗಳ ಹೃದಯದ ಕೋಣೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 2. ಎಷ್ಟು? 2. ಮೀನುಗಳು ಯಾವುದರ ಮೂಲಕ ಉಸಿರಾಡುತ್ತವೆ? ಮೀನುಗಳು ಯಾವುದರ ಮೂಲಕ ಉಸಿರಾಡ್ತಾವಪ್ಪ ಅಂದರೆ ಕಿವಿರುಗಳ ಮೂಲಕ ಉಸಿರಾಡ್ತಾವು. ಕಿವಿರುಗಳ ಮೂಲಕ ಉಸಿರಾಡ್ತಾವು. ಮತ್ತು ಇನ್ನೊಂದು ನೀವು ಗಮನಿಸಬೇಕು ಇಲ್ಲಿ ಏನಪ್ಪ ಅಂದರೆ ತಿಮಿಂಗಲ. ತಿಮಿಂಗಲ ಅನ್ನೋದು ಒಂದು ಮ್ಯಾಮಲ್ಸ್ ಜಾತಿಗೆ ಬರುವಂಥ ಒಂದು ಪ್ರಾಣಿ. ಆ ತಿಮಿಂಗಲ ಶ್ವಾಸಕೋಶಗಳ ಮೂಲಕ ಉಸಿರಾಡ್ತೈತಿ. ಯಾವುದ್ರ ಮೂಲಕ? ಶ್ವಾಸಕೋಶದ ಮೂಲಕ ಉಸಿರಾಡ್ತೈತಿ. ಸರ್, ಅದು ಶ್ವಾಸಕೋಶದ ಮೂಲಕ ಉಸಿರಾಡ್ತೈತಪ್ಪ ಅಂದ್ರೆ ನೀರಿನಲ್ಲಿ ಕರಗಿರುವಂಥ ಆಮ್ಲಜನಕವನ್ನು ಅದು ತಗೊಳಕ್ಕೆ ಸಾಧ್ಯ ಆಗಲ್ಲ ಸರ್. ಅದು ಯಾವ ರೀತಿ ಉಸಿರಾಡ್ತೈತಿ ಅಂತ ನೀವು ಕೇಳಿದರೆ ಅದು ಏನು ಮಾಡ್ತೈತಿ, ಕೆಲವೊಮ್ಮೆ ಸಮುದ್ರದಿಂದ ಮೇಲ್ಭಾಗಕ್ಕೆ ಬಂದಿರೋದನ್ನು ನೀವು ಗಮನಿಸಿರ್ತೀವಿ. ಆ ಮೇಲ್ಭಾಗಕ್ಕೆ ಬಂದು ಉಸಿರನ್ನು ತೆಗೆದುಕೊಂಡು ನಂತರ ಇನ್ನು ಸಮುದ್ರದಲ್ಲಿ ಹೋಗುತ್ತೆ. ಈ ರೀತಿಯಾಗಿ ತಿಮಿಂಗಲ ಏನು ಮಾಡುತ್ತೆ, ಶ್ವಾಸಕೋಶದ ಮೂಲಕ ಉಸಿರಾಡ್ತೈತಿ. ಚರ್ಮದ ಮೂಲಕ ಉಸಿರಾಡೋದು ಏನಪ್ಪ ಯಾವುದಪ್ಪ ಅಂದರೆ ಕಪ್ಪೆ ಆಗಿರ್ಬೋದು, ಕಪ್ಪೆ ಮೊದಲು ಸ್ಟಾರ್ಟಿಂಗ್ ಚರ್ಮದ ಮೂಲಕ ಉಸಿರಾಡ್ತೈತಿ. ನೆಕ್ಸ್ಟ್ ಇನ್ನೊಂದು ಎರೆಹುಳು. ಎರೆಹುಳು ಕೂಡ ಚರ್ಮದ ಮೂಲಕ ಉಸಿರಾಡ್ತೈತಿ. ಬುಕ್ ಲಂಗ್ಸ್ ಮೂಲಕ ಉಸಿರಾಡುವುದು ಯಾವುದಪ್ಪ ಅಂದರೆ ಚೇಳು. ಚೇಳು ಯಾವುದರ ಮೂಲಕ ಉಸಿರಾಡ್ತೈತಿ? ಬುಕ್ ಲಂಗ್ಸ್ ಮೂಲಕ ಉಸಿರಾಡ್ತೈತಿ. ಓಕೆನಾ? ನೆಕ್ಸ್ಟ್, ಹೃದಯದ ಒಳ ಕಾರ್ಯಗಳನ್ನು ಅಳೆಯಲು ಈ ಕೆಳಗಿನ ಯಾವ ಪರೀಕ್ಷೆ ಮಾಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ECG. ನೋಡಿ, ಹೃದಯದ ಒಳ ಕಾರ್ಯಗಳನ್ನು ಅಳೆಯಲು ECG ಪರೀಕ್ಷೆಯನ್ನು ಮಾಡಲಾಗುತ್ತೆ. ಹಾಗಾದರೆ ECGಯ ವಿಸ್ತೃತ ರೂಪ ಏನಂತ ನೋಡ್ತಾ ಬರೋದಾದರೆ electro cardiograph, electro cardiograph, electro cardiograph. ಇದು ಏನಪ್ಪ ಅಂದರೆ ECGಯ ವಿಸ್ತೃತ ರೂಪ. ನೆಕ್ಸ್ಟ್ EEG, ಇದರ ವಿಸ್ತೃತ ರೂಪ ಎಲೆಕ್ಟ್ರೋ ಎನ್ಸೆಫೆಲೋಗ್ರಾಫ್. ಎಲೆಕ್ಟ್ರೋ ಎನ್ಸೆಫೆಲೋಗ್ರಾಫ್ ಅನ್ನೋದು EEGಯ ವಿಸ್ತೃತ ರೂಪ. ನೆಕ್ಸ್ಟ್ PCRನ ವಿಸ್ತೃತ ರೂಪ polymerised chain reaction, polymerised chain reaction. ದೇಹದ ವಿವಿಧ ಭಾಗಗಳಿಂದ ಅಶುದ್ಧ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು. ನೋಡಿ, ದೇಹದ ವಿವಿಧ ಭಾಗಗಳಿಂದ ಯಾವ ರಕ್ತವನ್ನು, ಅಶುದ್ಧ ರಕ್ತವನ್ನು ಹೃದಯಕ್ಕೆ ಸಾಗಿಸುವಂಥ ರಕ್ತನಾಳಗಳು ಯಾವುದಂತೆ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅಭಿಧಮನಿಗಳು. ಅಭಿಧಮನಿಗಳು ಏನು ಮಾಡ್ತಾವು? ದೇಹದ ವಿವಿಧ ಭಾಗಗಳಿಂದ ಅಶುದ್ಧ ರಕ್ತವನ್ನು ಹೃದಯಕ್ಕೆ ಕೊಂಡೊಯ್ತವು. ನೆಕ್ಸ್ಟ್ ಅಪಧಮನಿಗಳು, ಇವು ಹೃದಯದಿಂದ ಶುದ್ಧ ರಕ್ತವನ್ನು ದೇಹದ ವಿವಿಧ ಭಾಗಗಳಿಗೆ ಸಾಗಿಸ್ತವು. ನೆಕ್ಸ್ಟ್, ರಕ್ತ ಪರಿಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ. ಇದಕ್ಕೆ ಸರಿಯಾದ ಉತ್ತರ ವಿಲಿಯಂ ಹಾರ್ವೆ. ವಿಲಿಯಂ ಹಾರ್ವೆ ಅವರು ಏನು ಮಾಡ್ತಾರಪ್ಪ ಅಂದರೆ ರಕ್ತ ಪರಿಚಲನೆಯನ್ನು ಕಂಡುಹಿಡಿತಾರೆ. ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದ ವಿಜ್ಞಾನಿ. ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದವರು ಯಾರು ಅಂತ ನೋಡ್ತಾ ಬರೋದಾದರೆ ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್. ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅವರು ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದರು. ನೆಕ್ಸ್ಟ್ ಇವರಿಗೆ ರಕ್ತದ ಗುಂಪುಗಳ ವರ್ಗೀಕರಣದ ವಿಜ್ಞಾನಿ ಅಂತ ಕೂಡ ಕರೀತಾರೆ. ಯಾರಿಗೆ? ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅವರಿಗೆ. ಹಾಗಾದರೆ ನಮ್ಮ ರಕ್ತದಲ್ಲಿ ನಾಲ್ಕು ರೀತಿಯ ನಾವು ರಕ್ತದ ಗುಂಪುಗಳನ್ನು ನೋಡ್ತೀವಿ. ಒಂದನೇದು ಎ, ಎರಡನೇದು ಬಿ, ಮೂರನೇದು ಸಿ, ಸಾರಿ, ಮೂರನೇದು ಓ, ನಾಲ್ಕನೇದು AB. ಈ ರೀತಿಯಾಗಿ ನಾವು ನಾಲ್ಕು ರಕ್ತದ ಗುಂಪುಗಳನ್ನು ನೋಡ್ತೀವಿ. ಇದರಲ್ಲೇ A minus, A positive, A negative ಅಂತ ಬರ್ತಾವೆ. ಅಂದ್ರೆ ಅದು ಆ್ಯಂಟಿಜನ್ ಮೇಲೆ ಡಿಪೆಂಡ್ ಆಗುತ್ತೆ. RH antigen ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಸಾರ್ವತ್ರಿಕ ದಾನಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಓ ನೆಗೆಟಿವ್. ಓ ನೆಗೆಟಿವ್ ಇದು ಸಾರ್ವತ್ರಿಕ ದಾನಿ. ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯಲ್ಪಡುವ ರಕ್ತದ ಗುಂಪು. ಇದಕ್ಕೆ ಸರಿಯಾದ ಉತ್ತರ AB positive. AB positive ಇದು ಸಾರ್ವತ್ರಿಕ ಸ್ವೀಕಾರಿಯಾಗಿದೆ. ಸಾರ್ವತ್ರಿಕ ಸ್ವೀಕಾರಿ ಅಂದರೆ ಏನಪ್ಪ ಅಂದರೆ ಎಲ್ಲ ರಕ್ತದ ಗುಂಪುಗಳಿಂದ ರಕ್ತವನ್ನು ಸ್ವೀಕರಿಸುತ್ತೆ. ಹೌದಾ? ಹಾಗಾದರೆ ಸಾರ್ವತ್ರಿಕ ದಾನಿ ಅಂದರೆ ಆ ಓ ನೆಗೆಟಿವ್ ಐತಲ್ಲ, ಅದು ಎಲ್ಲ ರಕ್ತದ ಗುಂಪುಗಳಿಗೆ ಏನು ಮಾಡುತ್ತೆ? ರಕ್ತವನ್ನು ದಾನ ಮಾಡುತ್ತೆ. ಹೌದಾ?
ನೆಕ್ಸ್ಟ್, ಭಾರತೀಯರಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ರಕ್ತದ ಗುಂಪು ಡ್ಯಾಶ್. ನೋಡಿ, ನಮ್ಮ ಭಾರತೀಯರಲ್ಲಿ ಅತಿ ಹೆಚ್ಚಾಗಿ ಯಾವ ರಕ್ತದ ಗುಂಪು ಕಂಡುಬರ್ತೈತೆ ಅಂತ ನೋಡ್ತಾ ಬರೋದಾದರೆ ಬಿ ರಕ್ತದ ಗುಂಪು ಕಂಡುಬರ್ತೈತಿ. ಓಕೆನಾ? ಇದಿಷ್ಟೇನಾಗಿತ್ತಪ್ಪ ಅಂದರೆ ಸೈನ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳ ಡಿಸ್ಕಷನ್ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.